ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ 31 ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಇಂದು ನಾವು Mandya ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ, ನನ್ನ ಹೆಸರು ದುರ್ಗಾ. Mandya ಜಿಲ್ಲೆ ಬಗ್ಗೆ ಹೇಳೋದಕ್ಕೆ ನಾನು ಭಾಳ ಸಂತೋಷವಾಗಿದ್ದೇನೆ. Mandya ಜಿಲ್ಲೆಯ ಮೊತ್ತ ಜನಸಂಖ್ಯೆ 21 ಲಕ್ಷ. Mandya ಇದು ರಾಜಧಾನಿಯಾಗಿರುವ ಬೆಂಗಳೂರು ಮತ್ತು ಸಂಸ್ಕೃತಿಯ ರಾಜಧಾನಿಯಾಗಿರುವ ಮೈಸೂರು ಜಿಲ್ಲೆಗಳ ನಡುವೆ ಇರುವ karnatakaದ ಒಂದು ಪ್ರಮುಖ ಜಿಲ್ಲೆ. Mandya ಜಿಲ್ಲೆಯನ್ನು ಸಕ್ಕರೆ ನಾಡು ಎಂಬ ಉಪನಾಮದಿಂದ ಕರೆಯಲಾಗುತ್ತದೆ. ಯಾಕೆಂದರೆ ದೇಶದಲ್ಲಿ ಅತಿ ಹೆಚ್ಚು ಕಬ್ಬು ತಯಾರಿಸುವ ಪ್ರದೇಶಗಳಲ್ಲಿ Mandya ಪ್ರಮುಖವಾಗಿದೆ. ಇಲ್ಲಿ ತಯಾರಿಸುವ ಬೆಲ್ಲ ದೇಶದ ಎಲ್ಲ ಜಿಲ್ಲೆಗಳಿಗೆ ರಫ್ತಾಗಿ ವಾರ್ಷಿಕ 250 ಕೋಟಿಗಿಂತ ಹೆಚ್ಚು ವಹಿವಾಟು ನಡೆಸುತ್ತದೆ. ಇಲ್ಲಿ ಪ್ರಮುಖವಾದ ಸ್ಥಳಗಳು Ranganathittu bird sanctuary, Balamuri water falls, Shivanasamudra, Krishnaraja Sagara dam. ಇಲ್ಲಿ ಪ್ರಮುಖವಾದ ಆಹಾರ ರಾಗಿ ಮುದ್ದೆ, ಉಪ್ಪುಸಾರು, ಬಸ್ಸಾರು. ಸುಮಾರು ಒಂದು ವರ್ಷದಿಂದ ತಿಂಗಳಿಗೆ ಒಂದು ಬಾರಿ ನಾವು ಕುಟುಂಬ ಸಭೆಯಾಗಿ ಹೋಗಿ ಅಲ್ಲಿ ಆರಾಧನೆಯನ್ನು ಮಾಡುತ್ತಿದ್ದೀವಿ. ಎಲ್ಲರೂ ಕೂಡ Mandya ಜಿಲ್ಲೆಯಲ್ಲಿ ದೇವರು ಬಲವಾದ ಕಾರ್ಯಗಳನ್ನು ಮಾಡಬೇಕು ಮತ್ತು ಸಭೆಯನ್ನು ಸ್ಥಾಪಿಸಬೇಕೆಂದು ದಯವಿಟ್ಟು ಪ್ರಾರ್ಥಿಸಿರಿ. ಧನ್ಯವಾದಗಳು.
ಪ್ರತಿಯೊಂದು ಕುಟುಂಬಕ್ಕೆ ಡಿಜಿಟಲ್ ಮಡಿಕೆಯನ್ನು ಹಂಚಲಾಗುತ್ತದೆ. ನೀವು ಉದಾರ ಮನಸ್ಸಿನಿಂದ karnatakaದ ಸ್ಯಾಟಲೈಟ್ ಸಭೆಗಳಿಗೆ ಸಹಾಯ ಮಾಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅದರ ಜೊತೆಗೆ ಪ್ರತಿದಿನ ಪ್ರಾರ್ಥಿಸಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ. ಇದರಿಂದ karnatakaದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.